ವ್ಯಾಲೆಂಟಿಯರ್ಸ್ ಎಲ್ಲಿದ್ದರೂ ಕೂಡ ಮೈಕ್ ಪಾಯಿಂಟ್ ಬಳಿ ಬಂದು ಸಹಕರಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. ವ್ಯಾಲೆಂಟಿಯರ್ಸ್ ಎಲ್ಲಿದ್ದರೂ ಕೂಡ ಮೈಕ್ ಪಾಯಿಂಟ್ ಬಳಿ ಬಂದು ಸಹಕರಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ.
ಸೂಫಿಗಳಾದ ಉಲಮಾ ನಾಯಕರ ನೇತೃತ್ವ, ಸುಂದರ ದೀನಿನ ಆಶಯ ರಕ್ಷಣೆ ನಮ್ಮಯ ತತ್ವ. ಸೂಫಿಗಳಾದ ಉಲಮಾ ನಾಯಕರ ನೇತೃತ್ವ, ಸುಂದರ ದೀನಿನ ಆಶಯ ರಕ್ಷಣೆ ನಮ್ಮಯ ತತ್ವ. ಸತ್ಯ ಸಮಸ್ತದಿ ಒಂದಾಗೋಣ ಬಾ, ಸತ್ಯ ದೀನಿನ ಕಾವಲು ಪಡೆಗಳಾಗಿ ಬಾಳೋಣ. ಸತ್ಯ ಸಮಸ್ತದಿ ಒಂದಾಗೋಣ ಬಾ, ಸತ್ಯ ದೀನಿನ ಕಾವಲು ಪಡೆಗಳಾಗಿ ಬಾಳೋಣ. ನಮ್ಮಯ ನಾಡಿಗೆ ಕೀರ್ತಿಯ ತಂದ ದಿಗ್ಗಜ ಉಲಮ ಸಂಘ ಸಮಸ್ತ, ನಮ್ಮಯ ನಾಡಿಗೆ ಕೀರ್ತಿಯ ತಂದ ದಿಗ್ಗಜ ಉಲಮ ಸಂಘ ಸಮಸ್ತ, ಪುಣ್ಯ ಸಮಸ್ತಕ್ಕೆ ಜಿಂದಾಬಾದ್. ಸೂಫಿಗಳಾದ ಉಲಮಾ ನಾಯಕರ ನೇತೃತ್ವ, ಸುಂದರ ದೀನಿನ ಆಶಯ ರಕ್ಷಣೆ ನಮ್ಮಯ ತತ್ವ. ಕಪಟತೆ ಇಲ್ಲ ಕಳಂಕವೂ ಇಲ್ಲದ ನಲ್ಮೆಯ ಹಾದಿದು, ಸತ್ಯ ಪಥದಲ್ಲಿ ನಿತ್ಯವೂ ಸಾಗಿದ ಹೆಮ್ಮೆಯ ಉಲಮಾ ಸಂಘವಿದು. ಕಪಟತೆ ಇಲ್ಲ ಕಳಂಕವೂ ಇಲ್ಲದ ನಲ್ಮೆಯ ಹಾದಿದು, ಸತ್ಯ ಪಥದಲ್ಲಿ ನಿತ್ಯವೂ ಸಾಗಿದ ಹೆಮ್ಮೆಯ ಉಲಮಾ ಸಂಘವಿದು. ಶಂಸುಲ್ ಉಲಮಾ ಕನ್ಯತವರು ತೋರಿದ ಸಂಘವಿದು. ಶೇಖುನ ಜಬ್ಬಾರ್ ಉಸ್ತಾದವರ ಹೃದಯದ ಪುಷ್ಪವಿದು. ಶಂಸುಲ್ ಉಲಮಾ ಕನ್ಯತವರು ತೋರಿದ ಸಂಘವಿದು. ಶೇಖುನ ಜಬ್ಬಾರ್ ಉಸ್ತಾದವರ ಹೃದಯದ ಪುಷ್ಪವಿದು. ನಮ್ಮಯ ನಾಡಿಗೆ ಕೀರ್ತಿಯ ತಂದ ದಿಗ್ಗಜ ಉಲಮ ಸಂಘ ಸಮಸ್ತ. ನಮ್ಮಯ ನಾಡಿಗೆ ಕೀರ್ತಿಯ ತಂದ ದಿಗ್ಗಜ ಉಲಮ ಸಂಘ ಸಮಸ್ತ. ಸತ್ಯ ಸಮಸ್ತಕ್ಕೆ ಜಿಂದಾಬಾದ್. ಸೂಫಿಗಳಾದ ಉಲಮಾ ನಾಯಕರ ನೇತೃತ್ವ, ಸುಂದರ ದೀನಿನ ಆಶಯ ರಕ್ಷಣೆ ನಮ್ಮಯ ತತ್ವ. ಸೌಗಂಧ ಸೂಸುವ ನಮ್ಮಿ ಕನ್ನಡ ನಾಡಿನ ಜನತೆಗೆ ಹೆಮ್ಮೆಯಿದು. ಪುಣ್ಯ ಸಹಾಬರ ಜೀವನ ಮಾರ್ಗವ ಜನತೆಗೆ ತೋರಿಯುವುದು. ಸೈಯದುಲಮಾ ಜಿಫ್ರಿ ತಂಗಲ್ ಸರಣಿಯ ಶಕ್ತಿದು. ಶೇಖುಲ್ ಜಾಮಿಯ ನರಳಲಿ ಅರಳಿಯುವ ಸತ್ಯ ಸಮಸ್ತವಿದು. ನಮ್ಮಯ ನಾಡಿಗೆ ಕೀರ್ತಿಯ ತಂದ ದಿಗ್ಗಜ ಉಲಮ ಸಂಘ ಸಮಸ್ತ. ನಮ್ಮಯ ನಾಡಿಗೆ ಕೀರ್ತಿಯ ತಂದ ದಿಗ್ಗಜ ಉಲಮ ಸಂಘ ಸಮಸ್ತ. ಸತ್ಯ ಸಮಸ್ತಕ್ಕೆ ಜಿಂದಾಬಾದ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ Kumbra ರೇಂಜ್ ಇದರ ಮ್ಯಾನೇಜ್ಮೆಂಟ್ ಅಧ್ಯಕ್ಷರಾದಂತಹ ಮಜೀದ್ ಬಾಲಯ್ಯವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇವೆ. ಅದೇ ರೀತಿಯಲ್ಲಿ ಇನ್ನೋರ್ವ ವ್ಯಕ್ತಿತ್ವ, ಈ ಸಂಸ್ಥೆಯ ಹಿತೈಷಿಯಾದಂತಹ ಇಬ್ರಾಹಿಂ ಹಾಜಿ ಅಜ್ಜಿಕೊಲ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ವೇದಿಕೆ ಬರಮಾಡಿಕೊಳ್ಳುತ್ತಿದ್ದೇವೆ. ಮುಂದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಇಬ್ಬರು ವ್ಯಕ್ತಿತ್ವವನ್ನು ಗೌರವಿಸುವಂತಹ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಮಜೀದ್ ಬಾಲಾಯ ಹಾಗೂ ಇಬ್ರಾಹಿಂ ಹಾಜಿ ಅಜ್ಜಿಕೊಲ್ ಅವರನ್ನು ಈ ಒಂದು ವೇದಿಕೆಗೆ ಆಹ್ವಾನಿಸುತ್ತಿದ್ದೇವೆ.
ಧನ್ಯವಾದಗಳು. ಮುಂದಕ್ಕೆ ಸಂಘಟನಾ ಹಾಡು ಕಾರ್ಯಕ್ರಮವು ಮುಂದುವರಿಯುವಾಗ code letter B. Judges please note code letter B on the stage. ವಿದ್ಯಾರ್ಥಿಗಳ ಗಮನಕ್ಕೆ, ಹಲವಾರು ವಿದ್ಯಾರ್ಥಿಗಳ ಅಭಾವವು ಈ ಒಂದು ಕಾರ್ಯಕ್ರಮದಲ್ಲಿ ಕಾಣ್ತಾ ಇದೆ. ತಂಡದ ನಾಯಕರು ಗಮನವಹಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಸಹಕರಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. Judges please note code letter B on the stage.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ಬರಕಾತು. ಸತ್ಯನಿತ್ಯ ತತ್ವವಾಗಿ ಸಾತ್ವಿಕರಿ ಶಕ್ತಿಯಾಗಿ ಕಟ್ಟಿ ಬೆಳೆಸಿ ಗಿಟ್ಟಿಸಿದ ಸುನ್ನಿ ಸಂಘವೇ, ಕಡಲು ತೆರೆಯ ತೀರ ಹಾರಿ ಕರಲು ಹಿಡಿದು ನ್ಯಾಯ ಕೋರಿ ಕಟ್ಟು ಕತೆಯ ಅಟ್ಟಿಸಿದ ಈ ಸಮಸ್ತವೇ, ಶತಹಾದಿ ವಿಸ್ಮಯ ಶರವೇಗದ ನಡಿಗೆಯು ಆದರ್ಶ ನಿಲುವಿಗೆ ಬದ್ಧವಾಗಿ ಚಿರಕಾಲ ಚೇತನದ ಧ್ವನಿಯಾಗಿ ಮಾರ್ದನಿಸಿ ನಿಜ ಮಾತಿನಿಂದ ನಿತ್ಯ ಧನ್ಯಗೊಂಡಿದೆ. ಸತ್ಯ ನಿತ್ಯ ತತ್ವವಾಗಿ ಸಾತ್ವಿಕರಿ ಶಕ್ತಿಯಾಗಿ ಕಟ್ಟಿ ಬೆಳೆಸಿ ಗಿಟ್ಟಿಸಿದ ಸುನ್ನಿ ಸಂಘವೇ, ಕಡಲು ತೆರೆಯ ತೀರ ಹಾರಿ ಕರವ ಹಿಡಿದು ನ್ಯಾಯ ಕೋರಿ ಕಟ್ಟು ಕತೆಯ ಅಟ್ಟಿಸಿದ ಈ ಸಮಸ್ತವೇ. ನೀಚ ಕೃತ್ಯ ತಾಂಡವಾಡಿ ನಾಚುವಂತೆ ಮೆರೆದರು ಚರಿತ್ರೆ ಪುಟದ ಸ್ವರವು ಜ್ವಲಂತವಲ್ಲವೇ. ಅಂಧ ಜ್ಞಾನ ಲುಪ್ತವಾಗಿ ಲೋಪದಿಂದ ಗೌಣವೇ ಅನೀತಿ ವ್ಯಾಜವಾದವಿಂದು ತರ್ಕ ಹಾಡಿದೆ. ಚಿರಕಾಲ ಚೇತನದ ಧ್ವನಿಯಾಗಿ ಮಾರ್ದನಿಸಿ ನಿಜ ಮಾತಿನಿಂದ ನಿತ್ಯ ಧನ್ಯಗೊಂಡಿದೆ. ದಿಟ್ಟ ನಿಲು ಗಟ್ಟಿಯಾಗಿ ಅತ್ತ ಕಡೆಗೂ ಸ್ಪಷ್ಟವಾಗಿ ಕಟ್ಟ ಕಡೆಗೂ ಮುಟ್ಟಿಸಿದ ಈ ಸಮಸ್ತವು ಸುನ್ನಿ ಪಡೆಯು ಸಿದ್ಧವಾಗಿ ಬೆಂಗಳೂರು ಸ್ತಬ್ಧವಾಗಿ ಜಿಫ್ರಿ ತಂಗಳಿಂದು ನಮ್ಮ ಧೀರ ಶಕ್ತಿಯು. ಸತ್ಯವೂ ಇದು ನಿತ್ಯವೂ ಅಳಿಯದು ಚಿರಕಾಲವೂ. ಸೈಯದಿ ಎಂದು ಕಾಯಿದಿ ಎಂದಿಗೂ ಮನಸೋತಿದೆ. ಕ್ರಾಂತಿಯಂದು ವೇಷ ಭಾಷೆ ರೀತಿ ನೀತಿ ಪಾಠದಿ ಅನೈಕ್ಯನಾದವಿಂದು ನೇರ ಭಾರವಾಗಿಯೂ.
ನಿತ್ಯವೇ ವಿತಂಡವಾಡಿ ಅಷ್ಟ ದಿಕ್ಕು ಸುತ್ತಲಾಗಿ ಮನುಷ್ಯ ಜನ್ಮ ಬೆತ್ತಲಾಗಿ ನಾಚುತ್ತಿರುವುದು. ಈ ಕರಗಳನ್ನು ಬಿಗಿತವಾಗಿ ಚದುರದಂತೆ ದೃಢತ ಸಾಗಿ ಅಂತರಂಗ ಮಂಗ್ರವಾಗಿ ಆದರ್ಶವು. ರಾಜಿವೇಕೆ ವ್ಯಾಜದಲ್ಲಿ ಮೌನವೇಕೆ ಮಾತಿನಲ್ಲಿ ಆಶಯ ಪ್ರಸುಕ್ತವಾದು ತೂಗಾಡಲಿ. ಸತ್ಯವೇ ಇದು ನಿತ್ಯವೂ ಅಳಿಯದು ಚಿರಕಾಲವು. ಸೆಯ್ಯದಿ ಎಂದು ಕಾಯಿದೆ ಎಂದಿಗೂ ಮನಸೋತಿದೆ. ಸತ್ಯ ನಿತ್ಯ ತತ್ವವಾಗಿ ಸಾತ್ವಿಕರಿ ಶಕ್ತಿಯಾಗಿ ಕಟ್ಟಿ ಬೆಳೆಸಿ ಗಿಟ್ಟಿಸಿದ ಸುನ್ನಿ ಸಂಘವೇ. ಕಡಲು ತೆರೆಯ ತೀರ ಹಾರಿ ಕರವ ಹಿಡಿದು ನ್ಯಾಯ ಕೋರಿ ಕಟ್ಟುಕತೆಯ ಅಟ್ಟಿಸಿದ ಈ ಸಮಸ್ತವೇ. ಶತಹಾದಿ ವಿಸ್ಮಯ ಶರವೇಗದ ಆದರ್ಶ ನಿಲುವಿಗೆ ಬದ್ಧವಾಗಿ ಚಿರಕಾಲ ಚೇತನದ ಧ್ವನಿಯಾಗಿ ಮಾರ್ದನಿಸಿ ನಿಜ ಮಾತಿನಿಂದ ನಿತ್ಯ ಧನ್ಯಗೊಂಡಿದೆ. ಸತ್ಯ ನಿತ್ಯ ತತ್ವವಾಗಿ ಸಾತ್ವಿಕರಿ ಶಕ್ತಿಯಾಗಿ ಕಟ್ಟಿ ಬೆಳೆಸಿ ಗಿಟ್ಟಿಸಿದ ಸುನ್ನಿ ಸಂಘವೇ. ಕಡಲು ತೆರೆಯ ತೀರ ಹಾರಿ ಕರವ ಹಿಡಿದು ನ್ಯಾಯ ಕೋರಿ ಕಟ್ಟುಕತೆಯ ಅಟ್ಟಿಸಿದ ಈ ಸಮಸ್ತವೇ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ವಬರಕಾತುಹು.
ಆವೇಶಭರಿತವಾದ ಸೀನಿಯರ್ ವಿಭಾಗದ ಸಂಘಟನಾ ಹಾಡು ಕಾರ್ಯಕ್ರಮವು ಮುಂದುವರಿಯುವಾಗ code letter C on the stage. Judges, please note, code letter C on the stage.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸಮಸ್ತ ನಿರ್ಭಯ ಇದು ಅಭಯತಾನವು, ಸತ್ಯ ನುಡಿಯಲಿ ಅವರು ಸಾಗಿ ಬಂದರು. ಸಮಸ್ತ ಬಾವುಟ ಇದು ಪ್ರಣಯ ಮಾನಸ, ಅಂತರಿಕ್ಷವು ಇಲ್ಲಿ ಸೊಬಗು ತಂದಿದೆ. ಸಮಸ್ತ ನಿರ್ಭಯ ಇದು ಅಭಯತಾನವು, ಸತ್ಯ ನುಡಿಯಲಿ ಅವರು ಸಾಗಿ ಬಂದರು. ಸಮಸ್ತ ಬಾವುಟ ಇದು ಪ್ರಣಯ ಮಾನಸ, ಅಂತರಿಕ್ಷವು ಇಲ್ಲಿ ಸೊಬಗು ತಂದಿದೆ. ವಿಕಾಯ ಸರಣಿಯೂ ಹಗಲು ರಾತ್ರಿಯೂ ಹಾದಿ ಬೀದಿಯಲ್ಲೂ ಅವರು ಸೇವೆಗೈದರು. ವಿಕಾಯ ಸರಣಿಯೂ ಹಗಲು ರಾತ್ರಿಯೂ ಹಾದಿ ಬೀದಿಯಲ್ಲೂ ಅವರು ಸೇವೆಗೈದರು. ಬಡವರ ಕಷ್ಟಕ್ಕೆ ಸಾಂತ್ವನದ ದೀಪವು, ನೊಂದವರ ನೋವಿಗೆ ಹರಿದು ಬಂದ ಕಿರಣವು. ಸತ್ಯ ಸಮಸ್ತದಿಂದ SKSSF ಜಿಂದಾಬಾದ್, ಸತ್ಯ ಸಮಸ್ತ ಜಿಂದಾಬಾದ್, SKSSF ಜಿಂದಾಬಾದ್. ಸರಣಿ ಸರಣಿ ಸಾಲಿನಲ್ಲಿ ಸಾಹಸವು ಮುಗಿಲೇರಿ, ಸತ್ಯವಲ್ಲಿ ಜಯವೇರಿ ಸಮಸ್ತ ಬಂದಿದೆ. ನೀಲಿ ನೀಲಿ ಬಡೆಗಲೇ ನೋಡಿ ಕಡಲ ಸಾಗರ, ಪ್ರೇಮಿಗಳ ಆಗರ ಇಷ್ಟು ಸುಂದರ. ನೀ ಮುಂದೆ ಬಂದು ಎತ್ತಿ ಹಿಡಿ ಬಾವುಟ, ಈ ಸಮಸ್ತ ಮಹಾತ್ಮರ ಸಂಗಮ. ನೀ ಮುಂದೆ ಬಂದು ಎತ್ತಿ ಹಿಡಿ ಬಾವುಟ, ಈ ಸಮಸ್ತ ಮಹಾತ್ಮರ ಸಂಗಮ. ಸತ್ಯವು ಅದು ಮೆರೆಯಲಿ, ಚರಿತೆಯಾಗಲಿ, ಅಸತ್ಯದ ಮೆಟ್ಟಿಲು ಹೊಡೆದು ಹೋಗಲಿ. ಸರಣಿ ಸರಣಿ ಸಾಲಿನಲ್ಲಿ ಸತ್ಯನಾಮ ಹೇಳು ಸೋದರ, ಜಿಂದಾಬಾದ್. ಸತ್ಯ ಸಮಸ್ತ ಜಿಂದಾಬಾದ್, SKSSF ಜಿಂದಾಬಾದ್, ಸತ್ಯ ಸಮಸ್ತ ಜಿಂದಾಬಾದ್, SKSSF ಜಿಂದಾಬಾದ್. ವರಕ್ಕಲ್ ತಂಗಲ್ ಬಿತ್ತಿದ ಸಮೃದ್ಧವಾದ ಹೂಮರ, ಶಂಸುಲುಲಮ ಬೆಳೆಸಿದ ಪುಣ್ಯ ಸಮಸ್ತ. ಧೀರದಿಟ್ಟ ನಡೆಗಳು ಜಿಫ್ರಿ ತಂಗಲ ಸ್ವರ, ದುಷ್ಟ ಶಕ್ತಿ ನಲುಗುವ ಸಂಘ ಶಕ್ತಿಯು. ನೀ ಮುಂದೆ ಬಂದು ಎತ್ತಿ ಹಿಡಿ ಬಾವುಟ, ಈ ಸಮಸ್ತ ಮಹಾತ್ಮರ ಸಂಗಮ. ನೀ ಮುಂದೆ ಬಂದು ಎತ್ತಿ ಹಿಡಿ ಬಾವುಟ, ಈ ಸಮಸ್ತ ಮಹಾತ್ಮರ ಸಂಗಮ. ಸತ್ಯವು ಅದು ಮೆರೆಯಲಿ, ಚರಿತೆಯಾಗಲಿ, ಅಸತ್ಯದ ಮೆಟ್ಟಿಲು ಹೊಡೆದು ಹೋಗಲಿ. ಸರಣಿ ಸರಣಿ ಸಾಲಿನಲ್ಲಿ ಸತ್ಯನಾಮ ಹೇಳು ಸೋದರ, ಜಿಂದಾಬಾದ್. ಸತ್ಯ ಸಮಸ್ತ ಜಿಂದಾಬಾದ್, SKSSF ಜಿಂದಾಬಾದ್, ಸತ್ಯ ಸಮಸ್ತ ಜಿಂದಾಬಾದ್, SKSSF ಜಿಂದಾಬಾದ್, ಸತ್ಯ ಸಮಸ್ತ ಜಿಂದಾಬಾದ್, SKSSF ಜಿಂದಾಬಾದ್. ಅಸ್ಸಲಾಮು ಅಲೈಕುಮ್.
ತದನಂತರ code letter D on the stage. Judges, please note, code letter D on the stage. Volunteers ಎಲ್ಲಿದ್ದರೂ ಕೂಡ ಮೈಕ್ ಪಾಯಿಂಟ್ ಬಳಿ ಬಂದು ಸಹಕರಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. ಇದೀಗ ತಮ್ಮ ಮುಂದೆ ಕೋಗಿಲ ಕಂಠದಿಂದ ಹಾಡನ್ನು ಹಾಡಲಿದ್ದಾರೆ. ಸೀನಿಯರ್ ವಿಭಾಗದ ಸಂಘಟನಾ ಹಾಡು ಮುಂದುವರಿಯುವಾಗ code letter C on the stage. Code letter D on the stage. Judges, please note, code letter D on the stage.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ವಬರಕಾತು. ಸಮಸ್ತ ನಿರ್ಭಯ ಇದು ಅಭಯತಾನವು, ಸತ್ಯ ನುಡಿಯಲಿ ಅವರು ಸಾಗಿ ಬಂದರು. ಸಮಸ್ತ ಬಾವುಟ ಇದು ಪ್ರಣಯ ಮಾನಸ, ಅಂತರಿಕ್ಷವು ಇಲ್ಲಿ ಸೊಬಗು ತಂದಿದೆ. ಸಮಸ್ತ ನಿರ್ಭಯ ಇದು ಅಭಯತಾನವು, ಸತ್ಯ ನುಡಿಯಲಿ ಅವರು ಸಾಗಿ ಬಂದರು. ಸಮಸ್ತ ಬಾವುಟ ಇದು ಪ್ರಣಯ ಮಾನಸ, ಅಂತರಿಕ್ಷವು ಇಲ್ಲಿ ಸೊಬಗು ತಂದಿದೆ.
ವಿಕಾಯ ಸರಣಿಯು ಹಗಲು ರಾತ್ರಿಯೂ ಹಾದಿ ಬೀದಿಯಲ್ಲೂ ಅವರು ಸೇವೆಗೈದರು. ವಿಕಾಯ ಸರಣಿಯು ಹಗಲು ರಾತ್ರಿಯೂ ಹಾದಿ ಬೀದಿಯಲ್ಲೂ ಅವರು ಸೇವೆಗೈದರು. ಬಡವರ ಕಷ್ಟಕ್ಕೆ ಸ್ವಾಂತ್ವನದ ದೀಪವು, ನೊಂದವರ ನೋವಿಗೆ ಹರಿದು ಬಂದ ಕಿರಣವು. ಸತ್ಯ ಸಮಸ್ತ ಜಿಂದಾಬಾದ್, SKSSF ಜಿಂದಾಬಾದ್, ಸತ್ಯ ಸಮಸ್ತ ಜಿಂದಾಬಾದ್, SKSSF ಜಿಂದಾಬಾದ್. ಸರಣಿ ಸರಣಿ ಸಾಲಿನಲ್ಲಿ ಸಾಹಸವು ಮುಗಿಲೇರಿ, ಸತ್ಯವಲ್ಲಿ ಜಯ ಬೇರಿ ಸಮಸ್ತ ಬಂದಿದೆ. ನೀಲಿ ನೀಲಿ ಪಡೆಗಲೇ ನೋಡಿ ಕಡಲ ಸಾಗರ, ಪ್ರೇಮಿಗಳ ಆಗರ ಎಷ್ಟು ಸುಂದರ. ನೀ ಮುಂದೆ ಬಂದು ಎತ್ತಿ ಹಿಡಿ ಬಾವುಟ, ಈ ಸಮಸ್ತ ಮಹಾತ್ಮರ ಸಂಗಮ. ನೀ ಮುಂದೆ ಬಂದು ಎತ್ತಿ ಹಿಡಿ ಬಾವುಟ, ಈ ಸಮಸ್ತ ಮಹಾತ್ಮರ ಸಂಗಮ. ಸತ್ಯವು ಅದು ಮೆರೆಯಲಿ, ಚರಿತ್ರೆಯಾಗಲಿ, ಅಸತ್ಯದ ಮೆಟ್ಟಿಲು ಹೊಡೆದು ಹೋಗಲಿ. ಸರಣಿ ಸರಣಿ ಸಾಲಿನಲ್ಲಿ ಸತ್ಯನಾಮ ಹೇಳು ಸೋದರ. ಸತ್ಯ ಸಮಸ್ತ ಜಿಂದಾಬಾದ್, SKSSF ಜಿಂದಾಬಾದ್, ಸತ್ಯ ಸಮಸ್ತ ಜಿಂದಾಬಾದ್, SKSSF ಜಿಂದಾಬಾದ್. ವರಕ್ಕಲ್ ತಂಗಲ್ ಬಿತ್ತಿದ ಸಮೃದ್ಧವಾದ ಹೂಮರ, ಶಂಸುಲ್ ಉಲಮ ಬೆಳೆಸಿದ ಪುಣ್ಯ ಸಮಸ್ತ. ಧೀರ ದಿಟ್ಟ ನಡೆಗಲು ಜಿಫ್ರಿ ತಂಗಲ ಸ್ವರ, ನಲಗು ಸಂಗು ಶಕ್ತಿಯು ನೀ ಮುಂದೆ ಬಂದು ಎತ್ತಿ ಹಿಡಿ ಬಾವುಟ, ಈ ಸಮಸ್ತ ಮಹಾತ್ಮರ ಸಂಗಮ. ನೀ ಮುಂದೆ ಬಂದು ಎತ್ತಿ ಹಿಡಿ ಬಾವುಟ, ಈ ಸಮಸ್ತ ಮಹಾತ್ಮರ ಸಂಗಮ. ಅಸತ್ಯವು ಮೆರೆಯಲಿ, ಚರಿತ್ರೆಯಾಗಲಿ, ಅಸತ್ಯದ ಮೆಟ್ಟಿಲು ಹೊಡೆದು ಹೋಗಲಿ. ಸರಣಿ ಸರಣಿ ಸಾಲಿನಲ್ಲಿ ಸತ್ಯನಾಮ ಹೇಳು ಸೋದರ. ಜಿಂದಾಬಾದ್, ಸತ್ಯ ಸಮಸ್ತ ಜಿಂದಾಬಾದ್, SKSSF ಜಿಂದಾಬಾದ್, ಸತ್ಯ ಸಮಸ್ತ ಜಿಂದಾಬಾದ್, SKSSF ಜಿಂದಾಬಾದ್. ಅಸ್ಸಲಾಮು ಅಲೈಕುಮ್.
ತನ್ನ ಮಧುರ ಕೋಗಿಲ ಕಂಠದಿಂದ ಸಂಘಟನಾ ಹಾಡು ಹಾಡುವ ಮೂಲಕ ಕಾರ್ಯಕ್ರಮವನ್ನು ಧನ್ಯಗೊಳಿಸಿದ ಮೆಹಫಿಲ್ ಮಾಸ್ಟರ್ಸ್ ತಂಡದ ನಾಯಕರಾದ ಉನೇಸ್ ರವರಿಗೆ ಅಭಿನಂದನೆಗಳು. ತದನಂತರ code letter F on the stage, code letter E on the stage. Judges, please note, code letter E on the stage.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತ್. ಸೂಫಿಗಳಾದ ಉಲಮಾ ನಾಯಕರ ನೇತೃತ್ವ, ಸುಂದರ ದೀನಿನ ಆಶಯ ರಕ್ಷಣೆ ನಮ್ಮಯ ತತ್ವ. ಸೂಫಿಗಳಾದ ಉಲಮಾ ನಾಯಕರ ನೇತೃತ್ವ, ಸುಂದರ ದೀನಿನ ಆಶಯ ರಕ್ಷಣೆ ನಮ್ಮಯ ತತ್ವ. ಸತ್ಯ ಸಮಸ್ತದಿ ಒಂದಾಗೋಣ ಬಾ, ಸತ್ಯ ದೀನಿನ ಕಾವಲು ಪಡೆಗಳಾಗಿ ಬಾಳೋಣ. ಸತ್ಯವ ಹಾದಿಯ ತೋರಿದ ಸಂಘಕ್ಕೆ ಕೈ ಎತ್ತಿ ಜೈಕಾರ ಹಾಕುತ್ ಪುಣ್ಯ ಸಮಸ್ತಕ್ಕೆ ಜಿಂದಾಬಾದ್. ಸೂಫಿಗಳಾದ ಉಲಮಾ ನಾಯಕರ ನೇತೃತ್ವ, ಸುಂದರ ದೀನಿನ ಆಶಯ ರಕ್ಷಣೆ ನಮ್ಮಯ ತತ್ವ. ಕಪಟತೆ ಇಲ್ಲದ, ಕಲಂಕವು ಇಲ್ಲದ ನಲ್ಮೆಯ ಹಾದಿಯಿತು. ಸತ್ಯ ಪಥದಲ್ಲಿ ನಿತ್ಯವು ಸಾಗಿದ ಹೆಮ್ಮೆಯ ಉಲಮಾ ಸಂಘವಿದು. ಶಂಸುಲ್ ಉಲಮಾ ಕನ್ನಿಯ ತವರು ತೋರಿದ ಸಂಘವಿದು. ಶೈಖುನ ಜಬ್ಬಾರ್ ಉಸ್ತಾದವರ ಹೃದಯದಿ ಪುಷ್ಪವಿದು. ಶಂಸುಲ್ ಉಲಮಾ ಕನ್ನಿಯ ತವರು ತೋರಿದ ಸಂಘವಿದು. ಶೈಖುನ ಜಬ್ಬಾರ್ ಉಸ್ತಾದವರ ಹೃದಯದಿ ಪುಷ್ಪವಿದು. ನಮ್ಮಯ ನಾಡಿಗೆ ಕೀರ್ತಿಯ ತಂದ ದಿಗ್ಗಜ ಉಲಮಾ ಸಂಘ ಸಮಸ್ತ, ಸತ್ಯ ಸಮಸ್ತಕ್ಕೆ ಜಿಂದಾಬಾದ್. ಸೂಫಿಗಳಾದ ಉಲಮಾ ನಾಯಕರ ನೇತೃತ್ವ, ಸುಂದರ ದೀನಿನ ಆಶಯ ರಕ್ಷಣೆ ನಮ್ಮಯ ತತ್ವ. ಸೌಗಂಧ ಸೂಸುವ ನಮಿ ಕನ್ನಡ ನಾಡಿನ ಜನತೆಗೆ ಹೆಮ್ಮೆ ಇದು. ಪುಣ್ಯ ಸ್ವಹಾಬರ ಜೀವನ ಮಾರ್ಗವ ಜನತೆಗೆ ತೋರಿಯುವುದು. ಸೈಯದ್ ಉಲಮ ಜಿಫ್ರಿ ತಂಗಲ್ ಸರಣಿಯ ಶಕ್ತಿ ಇದು. ಶೈಖುಲ್ ಜಾಮಿಯ ನೆರಳಲಿ ಹರಳಿದ ಸತ್ಯ ಸಮಸ್ತವಿದು. ನಮ್ಮಯ ನಾಡಿಗೆ ಕೀರ್ತಿಯ ತಂದ ದಿಗ್ಗಜ ಉಲಮಾ ಸಂಘ ಸಮಸ್ತ, ಸತ್ಯ ಸಮಸ್ತಕ್ಕೆ ಜಿಂದಾಬಾದ್.
ಸೂಫಿಗಳಾದ ಉಲಮಾ ನಾಯಕರ ನೇತೃತ್ವ, ಸುಂದರ ದೀನಿನ ಆಶಯ ರಕ್ಷಣೆ ನಮ್ಮಯ ತತ್ವ. ಸೂಫಿಗಳಾದ ಉಲಮಾ ನಾಯಕರ ನೇತೃತ್ವ, ಸುಂದರ ದೀನಿನ ಆಶಯ ರಕ್ಷಣೆ ನಮ್ಮಯ ತತ್ವ. ಸತ್ಯ ಸಮಸ್ತದಿ ಒಂದಾಗೋಣ ಬಾ, ಸತ್ಯ ದೀನಿನ ಕಾವಲು ಪಡೆಗಳಾಗಿ ಬಾಳೋಣ. ಸತ್ಯವ ಹಾದಿಯ ತೋರಿದ ಸಂಘ ಕೈ ಎತ್ತಿ ಜೈಕಾರ ಹಾಕು, ಪುಣ್ಯ ಸಮಸ್ತಕ್ಕೆ ಜಿಂದಾಬಾದ್. ಸೂಫಿಗಳಾದ ಉಲಮಾ ನಾಯಕರ ನೇತೃತ್ವ, ಸುಂದರ ದೀನಿನ ಆಶಯ ರಕ್ಷಣೆ ನಮ್ಮಯ ತತ್ವ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
ತದನಂತರ ಎರಡನೇ ವೇದಿಕೆಯಲ್ಲಿ ಸಬ್ ಜೂನಿಯರ್ ವಿಭಾಗದ ಹಿಫ್ಸ್ ಕಾರ್ಯಕ್ರಮವು ನಡೆಯಲಿಕ್ಕಿದೆ. ಸ್ಪರ್ಧಾರ್ಥಿಗಳು ಆದಷ್ಟು ಬೇಗ ವೇದಿಕೆ ಎರಡರತ್ತ ತೆರಳಬೇಕಾಗಿ ಕೇಳಿಕೊಳ್ತಿದ್ದೇವೆ. ಸಬ್ ಜೂನಿಯರ್ ವಿಭಾಗದ ಹಿಫ್ಸ್ ಕಾರ್ಯಕ್ರಮವು ವೇದಿಕೆ ಎರಡರಲ್ಲಿ ನಡೀತಾ ಇದೆ. ಸ್ಪರ್ಧಾರ್ಥಿಗಳು ಆದಷ್ಟು ಬೇಗ ವೇದಿಕೆ ಎರಡರತ್ತ ತೆರಳಬೇಕಾಗಿ ಕೇಳಿಕೊಳ್ತಿದ್ದೇವೆ. ತದನಂತರ ಈ ಒಂದು ವೇದಿಕೆಯಲ್ಲಿ ಜೂನಿಯರ್ ವಿಭಾಗದ ಒರೇಷನ್ ಕನ್ನಡ ಸ್ಪರ್ಧೆಯು ನಡೆಯಲಿಕ್ಕಿದೆ. ಸ್ಪರ್ಧಾರ್ಥಿಗಳು ಆದಷ್ಟು ಬೇಗ ಕಾಲ್ ಲೆಟರ್ ಸ್ವೀಕರಿಸಲು ಮೈಕ್ ಪಾಯಿಂಟ್ ಬಳಿ ಬಂದು ಸಹಕರಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. ವಿದ್ಯಾರ್ಥಿಗಳ ಗಮನಕ್ಕೆ, ಮುಂದಕ್ಕೆ ವೇದಿಕೆಯಲ್ಲಿ ಜೂನಿಯರ್ ವಿಭಾಗದ ಒರೇಷನ್ ಕನ್ನಡ ಸ್ಪರ್ಧೆಯು ನಡೆಯಲಿಕ್ಕಿದೆ. ಸ್ಪರ್ಧಾರ್ಥಿಗಳು ಆದಷ್ಟು ಬೇಗ ಕಾಲ್ ಲೆಟರ್ ಸ್ವೀಕರಿಸಲು ಮೈಕ್ ಪಾಯಿಂಟ್ ಬಳಿ ಬಂದು ಸಹಕರಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. ಸಂಘಟನಾ ಹಾಡು ಕಾರ್ಯಕ್ರಮವು ಮುಂದುವರಿಯುವಾಗ
ശ്രദ്ധിക്കുക, വേദിയിൽ വീണ്ടും ആവേശകരമായ സീനിയർ വിഭാഗത്തിന്റെ മലയാള ഗാനം തുടരുമ്പോൾ code letter F on the stage. Judges, please note, it's time to code letter F on the dais.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಆಲಾ ವಬರಕಾತುಹು. ಸಮಸ್ತ ನಿರ್ಭಯ ಇದು ಅಭಯ ತಾಣವು, ಸತ್ಯ ನುಡಿಯಲಿ ಅವರು ಸಾಗಿ ಬಂದರು. ಸಮಸ್ತ ಬಾವುಟ ಇದು ಪ್ರಣಯ ಮಾನಸ, ಅಂತರಿಕ್ಷವು ಇಲ್ಲಿ ಸೊಬಗು ತಂದಿದೆ.
ಸಮಸ್ತ ನಿರ್ಭಯ ಇದು ಅಭಯ ತಾಣವು, ಸತ್ಯ ನುಡಿಯಲಿ ಅವರು ಸಾಗಿ ಬಂದರು. ಸಮಸ್ತ ಬಾವುಟ ಇದು ಪ್ರಣಯ ಮಾನಸ, ಅಂತರಿಕ್ಷವು ಇಲ್ಲಿ ಸೊಬಗು ತಂದಿದೆ. ವಿಕಾಯ ಸರಣಿಯು ಹಗಲು ರಾತ್ರಿಯು ಹಾದಿ ಬೀದಿಯಲ್ಲೂ ಅವರು ಸೇವೆಗೈದರು. ಬಡವರ ಕಷ್ಟಕ್ಕೆ ಸಾಂತ್ವನದ ದೀಪವು, ನೊಂದವರ ನೋವಿಗೆ ಹರಿದು ಬಂದ ಕಿರಣವು. ಸತ್ಯ ಸಮಸ್ತ ಜಿಂದಾಬಾದ್, SKSSF ಜಿಂದಾಬಾದ್, ಸತ್ಯ ಸಮಸ್ತ ಜಿಂದಾಬಾದ್, SKSSF ಜಿಂದಾಬಾದ್. ಸರಣಿ ಸರಣಿ ಸಾಲಿನಲ್ಲಿ ಸಾಹಸವು ಮುಗಿಲೇರಿ, ಸತ್ಯವಲ್ಲಿ ಜಯ ಬೀರಿ ಸಮಸ್ತ ಬಂದಿದೆ. ನೀಲಿ ನೀಲಿ ಪಡೆಗಳೇ ನೋಡಿ ಕಡಲ ಸಾಗರ, ಪ್ರೇಮಿಗಳ ಆಗರ ಎಷ್ಟು ಸುಂದರ. ಸರಣಿ ಸರಣಿ ಸಾಲಿನಲ್ಲಿ ಸಾಹಸವು ಮುಗಿಲೇರಿ, ಸತ್ಯದಲ್ಲಿ ಜಯ ಬೀರಿ ಸಮಸ್ತ ಬಂದಿದೆ. ನೀಲಿ ನೀಲಿ ಪಡೆಗಳೇ ನೋಡಿ ಕಡಲ ಸಾಗರ, ಪ್ರೇಮಿಗಳ ಆಗರ ಎಷ್ಟು ಸುಂದರ. ನೀ ಮುಂದೆ ಬಂದು ಎತ್ತಿ ಹಿಡಿ ಬಾವುಟ, ಈ ಸಮಸ್ತ ಮಹಾತ್ಮರ ಸಂಗಮ. ನೀ ಮುಂದೆ ಬಂದು ಎತ್ತಿ ಹಿಡಿ ಬಾವುಟ, ಈ ಸಮಸ್ತ ಮಹಾತ್ಮರ ಸಂಗಮ. ಸತ್ಯವು ಅದು ಮೆರೆಯಲಿ ಚರಿತೆಯಾಗಲಿ, ಅಸತ್ಯದ ಮೆಟ್ಟಿಲು ಹೊಡೆ.